ಎಲ್ಲರಿಗೂ kathakanaja YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮತ್ತೊಂದು ಹೊಸ ಆರ್ಟಿಕಲ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ನೀವಿನ್ನೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆರ್ಟಿಕಲ್ನ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಬದುಕಿನ ಮೌಲ್ಯಗಳೆಲ್ಲವೂ ಸಾಮಾಜಿಕ ಜಾಲತಾಣ ಸ್ಟೇಟಸ್ಗಳಿಗಷ್ಟೇ ಸೀಮಿತ. ಇದು ಆಧುನಿಕ ಯುಗ, ಹಾಗಾಗಿ ಎಲ್ಲವೂ ಆಧುನಿಕವೇ ಆಗಿದೆ. ಜೀವನದಲ್ಲಿ ಏನೇ ನಡೆಯಲಿ, ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ, ಅದನ್ನು ತಂದು ವಾಟ್ಸಪ್ ಸ್ಟೇಟಸ್ನಲ್ಲೋ ಅಥವಾ ಇನ್ಸ್ಟಾಗ್ರಾಮ್ನ ಸ್ಟೋರಿಯಲ್ಲೋ ಹಾಕಾಯಿತು. ಮನುಷ್ಯನ ಭಾವನೆ, ದೇವರ ಮೇಲಿನ ಭಕ್ತಿ, ಒಳ್ಳೆಯತನ, ಒಳ್ಳೆಯ ಗುಣ, ನೋವು ನಲಿವು, ಸುಖ ದುಃಖ, ಸಾಂಸಾರಿಕ ಕಲಾಪ, ಸಂಬಂಧಗಳ ನಡುವಿನ ಬಿರುಕು, ಸನ್ಮಾನ ಅವಮಾನ ಅಪಮಾನ, ಪ್ರೀತಿ ವೈಫಲ್ಯ, ಉಫ್, ಒಂದೇ ಎರಡೇ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತಲೇ ಹೋಗಿಬಿಡುತ್ತದೆ. ಹಿಂದೆ ನಮ್ಮ ಪೂರ್ವಜರು ಮನೆಯ ಗುಟ್ಟು ರಟ್ಟಾಗದಿರಲಿ ಎಂದು ಮನೆಯ ವಿಷಯಗಳನ್ನು, ಸಾಂಸಾರಿಕ ಕಲಾಪಗಳನ್ನು ಆದಷ್ಟು ಗೌಪ್ಯವಾಗಿಡಲು ಪ್ರಯತ್ನಿಸುತ್ತಿದ್ದರು. ಆ ಕಾರಣದಿಂದಲೇ ಇರಬೇಕು ಬಹುಶಃ ಆ ಕಾಲದಲ್ಲಿ ಸಂಬಂಧಗಳು ಜೀವಂತವಾಗಿರುತ್ತಿದ್ದವು. ಆದರೆ ಇಂದು ಕಾಲ ಬದಲಾಗಿದೆ. ಈ ಆಧುನಿಕ ಯುಗದ ಆಯುಧ ಸಾಮಾಜಿಕ ಜಾಲತಾಣಕ್ಕೆ ಶರಣಾಗಿ ಆತನ ಎಲ್ಲ ಮೌಲ್ಯಗಳು ಕೂಡ ಸಾಮಾಜಿಕ ಜಾಲತಾಣದ ಕಬಂಧ ಬಾಹುವಿನಲ್ಲಿ ಸಿಲುಕಿ ಒದ್ದಾಡುತ್ತಿದೆ. ಇದನ್ನು ವಿಪರ್ಯಾಸ ಎನ್ನಬೇಕು ಅಥವಾ ನಮಗೆ ನಾವೇ ತಂದುಕೊಂಡ ವಿಪತ್ತು ಅನ್ನಬೇಕು ನಾ ಕಾಣೆ. ಭಕ್ತಿಯ ವಿಷಯಕ್ಕೆ ಬಂದರೆ ಹೇಳುವುದೇ ಬೇಡ. ದಿನ ಬೆಳಗಾದರೆ ಸಾಕು, ಸ್ಟೇಟಸ್ ಎಂಬ ಪೆಟ್ಟಿಗೆಯಲ್ಲಿ ಯಾವೆಲ್ಲ ದೇವರುಗಳು ಇದ್ದಾರೋ ಆ ಎಲ್ಲ ದೇವರುಗಳ ಭಕ್ತಿ ಸಾರ ತುಂಬಿ ತುಳುಕುತ್ತಲೇ ಇರುತ್ತದೆ. ಮನೆಯ ಪಕ್ಕವೇ ದೇವಸ್ಥಾನ ಇದ್ದರೂ ಕಾಲಿಡಲು ಒಂದು ನಿಮಿಷ ಪುರುಸೋತು ಇಲ್ಲದವರು ತಮ್ಮ ಭಕ್ತಿ ಭಾವಗಳನ್ನು ಸ್ಟೇಟಸ್ ಎಂಬ ಜಾಲತಾಣದೊಳಗೆ ಹರಿಬಿಡುತ್ತಾರೆ. ಇನ್ನು ಆ ಸ್ಟೇಟಸ್ ಹಾಕಿದವರು ನಾಸ್ತಿಕರು ಆಸ್ತಿಕರು, ಮುಂಜಾನೆ ಎದ್ದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾರೋ ಇಲ್ಲವೋ, ಒಟ್ಟಿನಲ್ಲಿ ಅವರು ಜನರ ಕಣ್ಣ ಮುಂದೆ ಒಳ್ಳೆಯವರು, ದೈವ ಭಕ್ತರು. ಇದನ್ನೇ ಡಾಂಬಿಕ ಭಕ್ತಿ, ತೋರ್ಪಡಿಕೆಯ ಭಕ್ತಿ ಎನ್ನುವುದು. ಯಾಕೆಂದರೆ ನಿಜವಾದ ಭಕ್ತಿ ಎನ್ನುವುದು ನಮ್ಮ ಒಳಗೇ ಇರುತ್ತದೆ. ಅದನ್ನು ಈ ರೀತಿ ಸಾಮಾಜಿಕ ಜಾಲತಾಣಗಳ ಒಳಗೆ ಹರಿಬಿಡುವ ಅವಶ್ಯಕತೆ ಇಲ್ಲ. ಇವುಗಳನ್ನೆಲ್ಲ ನೋಡುವಾಗ ಜಪತಪಗಳ ಮಾಡಿ ಗಂಗಾ ನದಿಯಲ್ಲಿ ಮುಳುಗಿ ಎದ್ದರೇನು ಫಲ, ನಿನ್ನ ಅಂತರಂಗ ಶುದ್ಧಿಯಾಗದ ಹೊರತು ಎಂಬ ವಚನದ ಮಾತುಗಳೇ ನನ್ನ ಸ್ಮೃತಿಗೆ ಬರುತ್ತದೆ.
ಇನ್ನು ಮಾನವನ ಮೌಲ್ಯಗಳ ವಿಷಯಕ್ಕೆ ಬರುವುದಾದರೆ ಇದರ ಬಗ್ಗೆ ಮಾತಾಡುವ ಹಾಗೇ ಇಲ್ಲ. ಬೀದಿಗಳಲ್ಲಿ ಬಿಟ್ಟ ಸಾಕು ಪ್ರಾಣಿಗಳಿಗೆ ಒಂದು ಚೂರು ಕರುಣೆ ತೋರಿಸದೆ ಮನೆಯಲ್ಲೇ ಸಾಕು ಪ್ರಾಣಿಗಳನ್ನು ಅಟ್ಟಾಡಿಸಿಕೊಂಡು ಹೊಡೆಯುವವರು ಮನುಷ್ಯತ್ವದ ಬಗ್ಗೆ, ದಯೆಯ ಬಗ್ಗೆ, ಮಾನವೀಯತೆಯ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಪಾಠ ಮಾಡುವವರು. ಸದಾ ಬೇರೆಯವರ ಬಗ್ಗೆ ಕೆಟ್ಟದ್ದನ್ನೇ ಯೋಚಿಸುತ್ತಾ, ಒಳಗಿಂದೊಳಗೆ ಅಸೂಯೆ ಪಟ್ಟುಕೊಳ್ಳುತ್ತಾ, ಒಳಗಿನಿಂದ ಹಾಳಾಗಿ ಹೋಗಲಿ ಎಂದು ಶಪಿಸುತ್ತಾ, ಹೊರಗಿನಿಂದ ಒಳ್ಳೆಯದಾಗಲಿ ಎಂದು ಹರಸಿ ಹಾರೈಸುವವರು ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ ಎಂಬ ಸಿನಿಮಾದ ಟ್ಯಾಗ್ ಲೈನ್ ಹಾಕಿಕೊಂಡು ಬಣ್ಣದ ಮುಖವಾಡ ಹಾಕಿ ಬದುಕು ನಡೆಸುವವರೇ. ಸಂಸಾರದ ಜಂಜಾಟದಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಗೌರವ ಕೊಡದೆ ಹೊಡೆದಾಟ ಬಡಿದಾಟ ಮಾಡಿಕೊಂಡು ಸಂಸಾರದ ಗುಟ್ಟನ್ನು ಬೀದಿ ರಂಪಾಟ ಮಾಡಿಕೊಂಡು ನಾಲ್ಕೇ ದಿವಸಕ್ಕೆ ಡಿವೋರ್ಸ್ ಮೊರೆ ಹೋಗುವವರು ಪ್ರೀತಿ ಪ್ರೇಮ ನೈತಿಕತೆಯ ಬಗ್ಗೆ ಪ್ರವಚನ ಮಾಡುತ್ತಾ ತಿರುಗುವವರು. ಇನ್ನು ಕೊನೆಯದಾಗಿ ನಮ್ಮ ಪೀಳಿಗೆಯ ಬಗ್ಗೆ ಹೇಳುವುದಾದರೆ ಇಲ್ಲಿ ಎಲ್ಲರೂ ನಿರಾಶರೇ. 18-20ರ ವಯಸ್ಸಿಗೆಯೇ ಜೀವನವೇ ಇಲ್ಲಿಗೆ ಮುಗಿದು ಹೋಯಿತು ಎಂದು ತಲೆಯ ಮೇಲೆ ಕೈ ಹೊತ್ತು ಕೂರುವವರೇ ಹೆಚ್ಚು. ಪ್ರೀತಿ ಕೈ ಹಿಡಿದರೆ ಸೋಷಿಯಲ್ ಮೀಡಿಯಾ, ಕೈ ಕೊಟ್ಟರೆ ಅದಕ್ಕೂ ಸೋಷಿಯಲ್ ಮೀಡಿಯಾ. ಪರಸ್ಪರ ಮಾತನಾಡಿ ಬಗೆಹರಿಸಿಕೊಳ್ಳುವಂತಹ ವಿಷಯವನ್ನು ಬದಿಗಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ತುರುಕಲು ಗಂಟೆಗಟ್ಟಲೆ ಸರಿಹೊಂದುವ ವಿಡಿಯೋಗಳನ್ನು, ಸಾಲುಗಳನ್ನು ಹುಡುಕಿ ಸಮಯ ವ್ಯರ್ಥ ಮಾಡುತ್ತಾರೆ. ಭಾವಜೀವಿ ಮಾನವ ಆತನೇ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೇ ಇದ್ದ ಮೇಲೆ ನಿರ್ಜೀವ ಕೃತಕ ವಸ್ತು ಈ ಸೋಷಿಯಲ್ ಮೀಡಿಯಾಗಳು ಸ್ಪಂದಿಸುತ್ತವೆ ನಮ್ಮ ಭಾವನೆಗಳಿಗೆ? ಈ ಪ್ರಶ್ನೆಗೆ ನಾವೇ ಉತ್ತರ ಕಂಡುಕೊಳ್ಳಬೇಕಾಗಿದೆ. ಯಾಕೆಂದರೆ ಇದಕ್ಕೂ ಗೂಗಲ್ ಸಾಮಾಜಿಕ ಜಾಲತಾಣಗಳ ಮೊರೆ ಹೋಗುವುದು ಮೂರ್ಖತನದ ಪರಮಾವಧಿ. ಇದನ್ನೆಲ್ಲ ಗಮನಿಸುವಾಗ ಸಿಗುವ ಗಂಭೀರ ಉತ್ತರ ಏನೆಂದರೆ ಮನುಷ್ಯ ಏಕಾಂಗಿ, ಒಬ್ಬಂಟಿ ಎಂದು. ತನ್ನ ಸುತ್ತಮುತ್ತಲೂ ತನ್ನವರು ಇದ್ದರೂ ಅವರ ಬಳಿ ತನ್ನ ಮನಸ್ಸಿನ ಭಾವನೆಗಳನ್ನು, ತೊಳಲಾಟಗಳನ್ನು ಹೇಳಿಕೊಳ್ಳಲಾಗದ ಪರಿಸ್ಥಿತಿ. ಆದ ಕಾರಣದಿಂದಲೇ ಆತ ಕಂಡುಕೊಂಡ ಪರ್ಯಾಯ ವಿಧಾನ ಈ ಸಾಮಾಜಿಕ ಜಾಲತಾಣ. ತನ್ನಲ್ಲೇ ಅದುಮಿ ಇಟ್ಟುಕೊಳ್ಳಲಾಗದ ಅದೆಷ್ಟೋ ಭಾವತರಂಗಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ತನ್ನ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. ಅದೇನೇ ಇರಲಿ, ನಮ್ಮ ಜೀವನ ಖಾಸಗಿಯಾಗಿದ್ದರೇನೆ ಒಳ್ಳೆಯದು. ಪ್ರತಿಯೊಂದು ವಿಷಯಕ್ಕೂ ಸೋಷಿಯಲ್ ಮೀಡಿಯಾದ ಮೊರೆ ಹೋಗುವುದನ್ನು ಇನ್ನಾದರೂ ಕಡಿಮೆ ಮಾಡಿಕೊಳ್ಳಿ. ಯಾಕೆಂದರೆ ನಿಮ್ಮ ಭಕ್ತಿಪೂರ್ವಕಗಳನ್ನು ನೋಡಲು ಅಥವಾ ನಿಮ್ಮ ಅಂತರಾಳದ ಒಳಗೆ ನಡೆಯುತ್ತಿರುವ ಮಂಥನವನ್ನು ನೋಡಲು ಸ್ಟೇಟಸ್ನ ಒಳಗೆ ಬಂದು ಇಣುಕಿ ನೋಡಿ ಹೋಗುವುದಿಲ್ಲ ಭಗವಂತ. ಆತ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಡಗಿ ಕೂತಿಲ್ಲ. ನಿಮ್ಮ ಒಳ್ಳೆಯ ಗುಣಗಳಲ್ಲಿ, ನೀವು ಮಾಡುವ ಒಳ್ಳೆಯ ಕೆಲಸಗಳಲ್ಲಿ ಅಡಗಿ ಕುಳಿತಿದ್ದಾನೆ. ಅಂತರಾತ್ಮದ ಕಣ್ತೆರೆದು ನೋಡಿ. ಶುಭಂ.
ಬಹುಶಃ ಪ್ರಸ್ತುತ ಈಗಿನ ಕಾಲಘಟ್ಟಕ್ಕೆ ಈ ಒಂದು ಆರ್ಟಿಕಲ್ನ ಅವಶ್ಯಕತೆ ಇತ್ತು ಅನಿಸುತ್ತೆ. ಹಾಗಾಗಿ ಈ ಆರ್ಟಿಕಲ್ನ ನಾನು ತುಳುನಾಡು ವಾರ್ತಾಪತ್ರಿಕೆಗೋಸ್ಕರ ಬರೆದಿದ್ದೆ, ಅದು ಪ್ರಕಟ ಆಗಿತ್ತು, ಅದನ್ನೇ ಇಲ್ಲಿ ಹಾಕ್ತಾ ಇದ್ದೀನಿ. ಅಂದ ಹಾಗೆ ಮೊದಲೇ ಹೇಳಿದ ಹಾಗೆ ಕತೆಗಳು ಬರೋದು ಸ್ವಲ್ಪ ತಡವಾಗುತ್ತೆ. ಅಲ್ಲಿ ತನಕ ನನ್ನ ಇತರ ಆರ್ಟಿಕಲ್ಲೇ ಪ್ರಸಾರಗೊಳ್ಳುತ್ತವೆ. ಅದು ಕೂಡ ದಿನ ಬಿಟ್ಟು ದಿನ, ಅಂದರೆ ಇವತ್ತು ಹಾಕಿದರೆ ನಾಳೆ ಬರೋದಿಲ್ಲ, ಮರು ದಿವಸ ಬರುತ್ತೆ. ಓಕೆ, ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ಹೇಳೋದನ್ನು ಮಾತ್ರ ಮರಿಬೇಡಿ.